ಇಲ್ಲಿ ಒಂದು ಪಾಠ ಬರೆದಿದೆ, ಆಧಾರಗಳು ಅಂತ ಪಾಠ. ಈ ಪಾಠದಲ್ಲಿ ನಾಣ್ಯ ಏನು ಹೇಳುತ್ತದೆ, ಹೇಳು ನಿನ್ನ ಕಥೆಯನ್ನ ಅಲ್ವಾ? ನಾವು ಇತಿಹಾಸ ರಚನೆ ಮಾಡ್ತೀವಲ್ಲ, ಇತಿಹಾಸ ರಚನೆಯನ್ನು ಮಾಡಬೇಕಾದ್ರೆ ಆಧಾರಗಳಲ್ಲಿ ಅತಿ ಮುಖ್ಯವಾಗಿದ್ದು ಅಂದ್ರೆ ನಾಣ್ಯಗಳಂತ ಬರ್ತದೆ. ಏನ್ ಬರ್ತದೆ? ಹಾಗಾದ್ರೆ ಈ ನಾಣ್ಯಗಳು, ಈ ನಾಣ್ಯಗಳಿಂದ ನಾವು ಇತಿಹಾಸವನ್ನ ಯಾವ ಆಧಾರ ರಚನೆ ಮಾಡಬಹುದು ಅಂತ ನೀನೇನ್ ಹೇಳ್ತೀಯ? ಈ ನಾಣ್ಯಗಳಿಂದ ಕುತ್ಕೊಂಡೆ ಮಾತಾಡು. ಈ ನಾಣ್ಯಗಳಿಂದ ಇತಿಹಾಸ ಆಧಾರ ಹೆಂಗ್ ರಚನೆ ಮಾಡಬಹುದು
ಸರ್, ಆ ನಾಣ್ಯಗಳಲ್ಲಿ ಇರ್ತಕ್ಕಂಥ ಇಸವಿಯನ್ನ ನೋಡ್ಕೊಂಡು ಯಾವ ರಾಜರುಗಳು ಅವಾಗ ಏನೇ ಯಾವ್ಯಾವ ನಾಣ್ಯಗಳನ್ನ ಉಪಯೋಗಿಸ್ತಿದ್ರು ಅನ್ನೋದನ್ನ ಕಂಡುಹಿಡಿಬೋದು ಸರ್.
ಅಂದ್ರೆ ಇವಳು ಇವಳು ಹೇಳ್ತಿದ್ದಾಳೆ, ನಾಣ್ಯಗಳನ್ನ ನೋಡೋದ್ರಿಂದ ಆ ಆ ನಾಣ್ಯಗಳ ಮೇಲೆ ಇಸ್ವಿಗಳು ಇರ್ತವೆ. ಇಸ್ವಿಗಳು ನಾವು ಓದ್ಕೊಂಡಾಗ ಇಂಥ ಇಸ್ವಿ ಕಾಲದಲ್ಲಿ ರಾಜ ಇದ್ದ ಅನ್ನೋ ಒಂದು ದಾಖಲೆ ನಮಗೆ ನಾಣ್ಯ ಸಿಗ್ತದೆ. ನೀನು ಕೂಡ ನಾಣ್ಯಗಳು ನೋಡಿದೆ, ನಾಣ್ಯಗಳು ನಿನ್ಗೇನು ಗೊತ್ತಾ?
ನಾಣ್ಯದಲ್ಲಿ
ಎಷ್ಟರ ನಾಣ್ಯಗಳು ನೋಡಿದೆ ನೀನು?
ಐದು ಥರ ನಾಣ್ಯ.
ಯಾವ್ಯಾವ ನಾಣ್ಯ ನೋಡಿದೆ ನೀನು?
ಕಂಚಿನ ನಾಣ್ಯ, ಬಂಗಾರ, ಬೆಳ್ಳಿ,
ಹಾ ಹ್ಮ್ ಹ್ಮ್
ತಾಮ್ ತಾಮ್ರ ಮತ್ತು ಹಿತ್ತಾಳೆ ಹಿತ್ತಾಳೆ.
ಹಾ ಹ್ಮ್ ಹಿತ್ತಾಳೆ ನಾಣ್ಯ ನೋಡಿದೆ. ಈ ಈ ಹಿತ್ತಾಳೆ, ತಾಮ್ರ, ಬೆಳ್ಳಿ, ಬಂಗಾರ, ಕಂಚು ನಾಣ್ಯಗಳೆಲ್ಲ ಯಾ ಈಗ ನಾವು ಯಾವ ನಾವು ಹಳೆಯ ಕಾಲದವು.
ಹಳೆ ಕಾಲದವು.
ಹಳೆ ಕಾಲ ಅಂತಂದ್ರೆ ಸುಮಾರು ಎಷ್ಟು ವರ್ಷ ಹಳೆ ಕಾಲ?
ಸರ್, ಕ್ರಿಸ್ತ ಪೂರ್ವ ಸರ್.
ಕ್ರಿಸ್ತ ಪೂರ್ವ. ಕ್ರಿಸ್ತ ಪೂರ್ವ ಅಂತ ಹೇಳ್ತೀವಿ. ಕ್ರಿಸ್ತ ಪೂರ್ವಕ್ಕೆ ನಾವು ಇವಾಗ ಏನ್ ಹೇಳ್ತೇವೆ? ಶಾಲಿವಾಹನ ಶಕ ವರ್ಷ. ಕ್ರಿಸ್ತ ಪೂರ್ವಕ್ಕೆ ಹೇಳ್ತೇವೆ ಶಾಲಿವಾಹನ ಶಕ ವರ್ಷ. ಚೋಳರು ನಾಣ್ಯ ಅಂತಂದ್ರೆ ನಾವು ಹೆಂಗ್ ಗುರುತಿಸ್ತೇವೆ?
ಸರ್, ಅವು ಇಷ್ಟಿಷ್ಟು ದಪ್ಪ ದಪ್ಪ ಇದಾವೆ, ಅವು ಒಂಥರ ಕ
ನಾಣ್ಯಗಳ ಮೇಲೆ ಚೇಳಿನ ಚಿತ್ರ ಇದೆ, ಇದರಿಂದ ನಾವು ಈ ನಾಣ್ಯ ಚೇಳರದು ಅಂತ ನಾವು ಹೇಳ್ತೇವೆ.
ಚಿತ್ರ.
ವಿಜಯನಗರ ನಾಣ್ಯದಲ್ಲಿ ಹೆಂಗ್ ಗುರುತಿಸಿದೆ?
ವಿಜಯನಗರ ನಾಣ್ಯಗಳ ಅಂದ್ರೆ ಅದು ಸಿಮ್ ಇರ್ತೈತಿ ಸರ್, ಅದನ್ನೆಲ್ಲ ಇದನ್ನ ಕಂಚಿನ ಇದ್ರಾಗ ಇರ್ತಾವೆ ಸರ್. ಮತ್ತೆ ಹಿಂಗೆ ರೌಂಡ್ ಬೆಳ್ಳಿ ಥರ ಇದ್ವು ಸಹ ಆ ನಾಣ್ಯಗಳನ್ನ ತಗೊಂಡು ನಾವು ಒಂದು ಪುರಾತ್ವದ ಆಧಾರಗಳನ್ನು ರಚಿಸ್ತೇವೆ ಸರ್. ಅದ್ರಾಗ ನಾಲ್ಕು ವಿಧ ಸಹ ಪುರಾತ್ವದ ಆಧಾರ, ಇತಿಹಾಸಗಳು, ಆ ನಾಣ್ಯಗಳು, ಸ್ಮಾರಕಗಳು ಮತ್ತು ಆವೇಶಧಾರಿತಗಳು.
ಬೆಸ್ಟ್. ಮಮತಾ, ನೀನ್ ಹೇಳ್ತೇನೆ ನಾಣ್ಯಗಳು ನೋಡಿ ಖುಷಿ ಅನಿಸ್ತಾ ನಿನಗೆ?
ಹ್ಞೂ ಸರ್, ಹಿಂದಿನ ಕಾಲದಾಗ ಯಾವ ಥರ ಇದ್ವು ಅಂತ ನಾವು ನೋಡಿದ್ವಿ ಸರ್.
ಈಗ ನೋಡ ಸಿಗ್ತಾವ?
ಇಲ್ಲ ಸರ್. ಸರ್ ಮತ್ತೆ
ನೀನೇನ್ ಹೇಳ್ತೇವ ಅಶೋಕ ನಾಣ್ಯಗಳ ಬಗ್ಗೆ ಹೇಳ್ತೀನಿ ನೀನ್ ಮಾಹಿತಿ.
ಓ ಪೂರ್ವ ನೀನ
ಅಪೂರ್ವ ಏನ್ ಹೇಳ್ತೀನಿ ನಾಣ್ಯಗಳ ಬಗ್ಗೆ?
ಹಿಂದಿನ ಕಾಲದವು ನಾಣ್ಯ ನಾಣ್ಯಗಳು ಹೆಂಗಿರ್ತವಂತ ಇವಾಗ ನೋಡೋದು ಸಿಕ್ತು ಸರ್.
ನೋಡಕ್ ಸಿಕ್ತು. ಮೈತ್ರ, ಈ ನಾಣ್ಯಗಳು ಈಗ ಚಲಾವಣೆಯಲ್ಲಿ ಇದಾವ ಈಗ ಇವು?
ಇಲ್ಲ.
ಇಲ್ಲ. ಚಲಾವಣೆಯಲ್ಲಿ ಈಗ ಯಾಕೆ ತಂದಿಲ್ಲ ಅವರು ಮೈತ್ರ? ಅವುಗಳು ಬಹಳ ಬೆಲೆಯುಳ್ಳವಾಗಿದ್ರಿಂದ ಚಲಾವಣೆಯಲ್ಲಿ ಯಾರು ತಂದಿಲ್ಲ.
ಅವನ್ನೇ ಈಗೆಲ್ಲ ಕೆ ಇದು ಮಾಡುವಂತಂದ್ರೆ ದುಡ್ಡು ಭಾಳ ಜಾಸ್ತಿ.
ಅವನೇ ಸಂಗ್ರಹ ಮಾಡ್ಕೊಂಡು ಮೂಲೆ ಮೂಲೆ ಗುಂಪಾಗಿ ಮಾಡ್ತಾ ಇದ್ದಾರೆ. ನಾಣ್ಯಗಳ ಬಗ್ಗೆ ನೀನೇನ್ ಹೇಳ್ತೀಯಪ್ಪ? ನಾಣ್ಯಗಳು ನೋಡ್ದಲ್ಲ ಈಗ ಏನ್ ಹೇಳ್ತೀಯ?
ಅವು ನಾವು ಇಷ್ಟು ದಿನ ನೋಡಿದ್ದಿಲ್ಲ ಸರ್.
ಇಷ್ಟು ದಿವಸ ನೋಡಿದ್ರೆ ಈಗ ನೋಡಿದೆ, ಖುಷಿ ಅನಿಸ್ತಾ?
ಹ್ಞೂ ಸರ್.
ಇಂಥದೇ ಇದೇ ರೀತಿ ಆಧಾರಗಳನ್ನ, ಇದೇ ರೀತಿ ಮುಂದಿನ ಎಲ್ಲ ಪಾಠಗಳು ಆಧಾರವಾಗಿದ್ರೆ ಹೆಂಗ್ ಅಭ್ಯಾಸ ಮಾಡ್ಬೋದು? ಹೆಂಗ್ ಅಭ್ಯಾಸ ಮಾಡ್ಬೋದಾ?
ಹೆಚ್ಚಿನ ಕಲಿಕೆಯಲ್ಲಿ ಅಭ್ಯಾಸ ಮಾಡ್ಬೋದು.
ಹೆಚ್ಚಿನ ಅಭ್ಯಾಸ ಮಾಡ್ಬೋದು, ಹೆಚ್ಚಿನ ಜ್ಞಾನವನ್ನ ಗಳಿಸಬಹುದು. ಅಂದ್ರೆ ಇಷ್ಟು ದಿವಸ ಸಮಾಜ ವಿಜ್ಞಾನ ಅಭ್ಯಾಸ ಮಾಡ್ಬೇಕಾದ್ರೆ ಬರೇ ಆಧಾರ ರಹಿತವಾಗಿ ಅಭ್ಯಾಸ ಮಾಡ್ತಾ ಇದ್ವಿ. ಈ ರೀತಿಯಾಗಿ ನೋಡಿದಾಗ ಯಾವುದೇ ಅಭ್ಯಾಸಕ್ಕೂ ಆಧಾರ ಇದೆ ಅನ್ಸುತ್ತೆ. ಇಂಥದೇ ಕ್ಲಾಸ್ಗಳು ದಿನನಿತ್ಯ ಆ ದಿನನಿತ್ಯ ಜೀವನದಲ್ಲಿ ಅಥವಾ ಶಾಲೆಗಳಲ್ಲಿ ಬೇಕಾ ಇಂಥದೇ ಕ್ಲಾಸ್ಗಳು? ಇಂಥದೇ ಕ್ಲಾಸ್ಗಳಿದ್ರೆ ಜ್ಞಾನಾರ್ಜನೆ ಸಹಾಯಕನ ಅಥವಾ ಸಮಯವನ್ನು ಹಾಳು ಮಾಡ್ತಾ ಇದ್ರು? ಇಂಥದೇ ಕ್ಲಾಸ್ ಮುಂದೆ ರನ್ ಮಾಡೋಣ, ಪರವಾಗಿಲ್ಲ. ನೀವೆಲ್ಲ ಸ್ಪಂದಿಸಿ, ನಿಮ್ಗೆ ವಂದನೆಗಳು.